ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ವೀಕ್ಷಕರೇ, ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಡಿಸೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ವರ್ಷದ ತೋಟಗಾರಿಕಾ ಮೇಳ ನಡೀತಾ ಇದೆ. ತೋಟಗಾರಿಕಾ ಮೇಳ ಅಂತಂದ್ರೆ ನಮ್ಮ ರೈತರಿಗೆ ಒಂದು ದೊಡ್ಡ ಹಬ್ಬ. ಬಹಳ ಅದ್ಭುತವಾದಂಥ ಜ್ಞಾನವನ್ನು ನಮ್ಮ ರೈತರು, ವಿಶೇಷವಾಗಿ ತೋಟಗಾರಿಕೆಯನ್ನು ಮಾಡುವಂತಹ ರೈತರು ಪಡ್ಕೊಳ್ಬೋದು. ಇಲ್ಲಿ ಸಾಕಷ್ಟು ಜ್ಞಾನ ಹಂಚುವಂಥ ಒಂದು ಕ್ರಿಯೆ ಆಗ್ತಾ ಇದೆ. ಪ್ರದರ್ಶನಗಳು ನಡೀತಾ ಇದ್ದಾವೆ, ಪ್ರಾತ್ಯಕ್ಷಿಕೆಗಳು ಇರ್ತವೆ. ಇವುಗಳನ್ನೆಲ್ಲ ನೋಡಿ ನಮ್ಮ ರೈತರು ತಮ್ಮ ಜ್ಞಾನದ ಪರಿಧಿಯನ್ನು ವಿಸ್ತಾರ ಮಾಡಿಕೊಳ್ಬೋದು, ವಿಜ್ಞಾನಿಗಳ ಜೊತೆಗೆ ಚರ್ಚೆ ಮಾಡ್ಬೋದು. ಸಾಕಷ್ಟು ಅವಕಾಶಗಳು ಇಲ್ಲಿ ನಮ್ಮ ರೈತರಿಗಾಗಿ ತೆರೆದಿರ್ತವೆ. ಈ ತೋಟಗಾರಿಕಾ ಮೇಳದ ಬಗ್ಗೆ ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಈ ವಿಷಯದ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಬೀದರ್ ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಆಗಿರುವಂತಹ ಡಾಕ್ಟರ್ ಎಸ್ ವಿ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಎಸ್ ವಿ ಪಾಟೀಲ್ ಅವರೇ, ತಮಗೆ ಹಾರ್ದಿಕವಾದಂತಹ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಸರ್, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದೊಳಗ ತೋಟಗಾರಿಕಾ ಮೇಳ ನಡೀತಾ ಇದೆ. ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು, ಅಂದ್ರೆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಮೇಳವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಸಲದ ಧ್ಯೇಯ ಅಂತಂದರೆ ಆರ್ಥಿಕತೆ ಮತ್ತು ಪೌಷ್ಟಿಕತೆಗಾಗಿ ತೋಟಗಾರಿಕೆ ಅನ್ನುವಂಥದ್ದು. ಈ ಒಂದು ಧ್ಯೇಯವನ್ನು ಯಾಕೆ ತಾವು ಆಯ್ಕೆ ಮಾಡಿಕೊಂಡ್ರಿ, ಇದರ ಹಿಂದಿನ ಉದ್ದೇಶ ಏನು, ಈ ಬಗ್ಗೆ ತಾವು ಒಂದೆರಡು ಮಾತುಗಳನ್ನು ಹೇಳಬೇಕು.
ತಮಗೆಲ್ಲ ಗೊತ್ತಿರುವ ಹಾಗೆ ಈ ತೋಟಗಾರಿಕೆ ಬೆಳೆ ಅಂದರೆ ಅದು ಆರ್ಥಿಕತೆ.
ಹೌದು.
ರೈತರಿಗೆ ಆರ್ಥಿಕತೆವಾಗಿ ನಾವು ಸದೃಢ ಆಗಬೇಕನ್ನೋ ದೃಷ್ಟಿಗೋಸ್ಕರ ಇವತ್ತು ನಮ್ಮ ರಾಜ್ಯಾದ್ಯಂತ ಇರ್ಬೋದು, ದೇಶಾದ್ಯಂತ ತೋಟಗಾರಿಕಾ ಬೆಳೆಗಳ ಬಗ್ಗೆ ಬಹಳ ಪ್ರಾಮುಖ್ಯತೆ ಬಂದಿದೆ. ಇವತ್ತು ಪಪಾಯ, ನಾವು ಏನೇ ಒಂದು ಪಪಾಯ ತಿನ್ಬೇಕಂದ್ರೆ ಬೆಂಗಳೂರಿಗೆ ಹೋದಾಗ ಹೈಕೋರ್ಟ್ ಹತ್ರ ಒಂದು ಅಂಗಡಿ ಇರ್ತಿತ್ತು, ವಿಧಾನಸೌಧಕ್ಕೆ ಹೋದ್ರೆ ಶಾಸಕರ ಭವನ ಹತ್ರ ಒಂದು ಪಪಾಯ ಅದ ಫ್ರೂಟ್ ಸಲಾಡನ್ನು ನಾವು ತಿನ್ಬೇಕಾದ್ರೆ ಅಲ್ಲಷ್ಟೇ ನೋಡ್ತಿದ್ದೇವೆ.
ಹ್ಞೂ ಹ್ಞೂ
ಇವತ್ತು ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಆ ಪಪಾಯದ ಬಗ್ಗೆ ಜನಗಳಿಗೆ ಅರಿವು ಮೂಡಿದೆ.
ಹೌದು.
ಅದರಲ್ಲಿ ಏನೇನು ಪೌಷ್ಟಿಕತೆ ಇದೆ ಜನಗಳು ತಿಂತಾ ಇದ್ದಾರೆ.
ಹ್ಞೂ
ಅದೇ ರೀತಿ ನೀವು ಜಾಪಳ ಹಣ್ಣು ಅಂತೀವಿ ಈ ಭಾಗದಲ್ಲಿ, ಗಾವ ಅಂತಿರ್ಬೋದು.
ಹ್ಞೂ
ಗಾವನು ಎಷ್ಟೋ ಜನ ರೈತರು ಬೆಳೀತಾ ಇದ್ದಾರೆ, ಮತ್ತು ತಾವು ಸ್ವೀಕರಣೆ ಮಾಡ್ತಾ ಇದ್ದಾರೆ.
ಹೌದು.
ಅದಕ್ಕೆ ಕಾರಣ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳಾಗಿರ್ಬೋದು, ಔಷಧ ಗುಣಧರ್ಮಗಳು ಇರ್ಬೋದಾಗಿದ್ದು, ಇದೇ ರೀತಿ ಎಲ್ಲ ಹಣ್ಣುಗಳು ಒಂದಿಲ್ಲ ಒಂದು ರೀತಿಯಲ್ಲಿ ಪೌಷ್ಟಿಕತೆನೇ ಹೊಂದಿರುತ್ತವೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯಕರ.
ಒಳ್ಳೆಯದು.
ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ರೈತರು ಮೊದಲ ಆರೇ ಜಿಲ್ಲೆ ಇದ್ದು, ಇವಾಗ ವಿಜಯನಗರ ಒಂದು ಸೇರಿ ಏಳು ಜಿಲ್ಲೆಗಳು ಆಗಿದಾವ.
ಹ್ಮ್ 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 ಹ್ಮ್
ಇದು ಅಲ್ಲದೆ ನಮ್ಮ ಮೂವತ್ತೊಂದು ಕರ್ನಾಟಕ ಜಿಲ್ಲೆಗಳಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಬಹಳ ಮಹತ್ವ ಬಂದಿದೆ. ಮತ್ತು ನಮ್ಮ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯ ಬಾಗಲಕೋಟೆ ಇಪ್ಪತ್ನಾಲ್ಕು ಜಿಲ್ಲೆಗೂ ವ್ಯಾಪ್ತಿ ಪಡೆದಿದೆ. ಇನ್ನು ಉಳಿದ ಏಳು ಜಿಲ್ಲೆಗೆ ಮತ್ತೊಂದು ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಆಗಿದೆ, ಶಿವಮೊಗ್ಗದವರು ಇದು ಮಾಡ್ತಾ ಇದ್ದಾರೆ. ಇವತ್ತ ಒಬ್ಬ ರೈತ ಒಬ್ಬ ಪಪಾಯ ಬೆಳೆದನಂದ್ರು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ರೂಪಾಯಿಗೆ ಕೆ ಜಿ ರೇಟ್ ಹಿಡಿದ್ರು ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಆದಾಯ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಕಡೆ ಆರ್ಥಿಕತೆ ಆಯಿತು. ಇನ್ನೊಂದು ಕಡೆ ನಮ್ಮ ಜನಗಳಲ್ಲಿ, ನಮ್ಮ ರೈತ ಬಾಂಧವರಲ್ಲಿ, ನಾಗರಿಕರಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಮಕ್ಕಳು ಹಿಡ್ಕೊಂಡು ಹಿರಿಯರವರೆಗೂ ಒಂದು ಪೌಷ್ಟಿಕತೆಯನ್ನು ಒದಗಿಸ್ಬೋದು. ಎಲ್ಲ ಹಣ್ಣಿನ ಇದರಲ್ಲಿ ಆದಷ್ಟು ಪೌಷ್ಟಿಕಾಂಶಗಳ ಗುಣಧರ್ಮಗಳನ್ನು ಉಂಡಿದ್ದೇವೆ. ತರಕಾರಿ ಆಗಿರ್ಬೋದು.
ಸರ್, ನಾವು ನೋಡ್ತಾ ಇದ್ದೀವಿ ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಅಲ್ಲಲ್ಲಿ ಅಪೌಷ್ಟಿಕತೆ ಇದೆ.
ಹ್ಮ್ ಹ್ಮ್
ಇದರಿಂದಾಗಿ ಆರೋಗ್ಯದ ಮೇಲೆ ಬಹಳಷ್ಟು, ವಿಶೇಷವಾಗಿ ಮಕ್ಕಳ ಒಂದು ಆರೋಗ್ಯದ ಮೇಲೆ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ.
ಹೌದು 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 ಹೌದು
ಅಂಥ ಪರಿಸ್ಥಿತಿ ಒಳಗೆ ತಾವೇನು ಈ ಘೋಷವಾಕ್ಯವನ್ನು ಇಟ್ಕೊಂಡು, ಧ್ಯೇಯವನ್ನು ಇಟ್ಕೊಂಡು ಈ ಸಲ ಆಚರಣೆ ಮಾಡ್ತಾ ಇದ್ದೀರಿ.
ಹ್ಮ್
ಇದು ಬಹಳ ಸಂತೋಷದ ವಿಷಯ. ಪೌಷ್ಟಿಕತೆಗಾಗಿ ತೋಟಗಾರಿಕೆ ಅನ್ನುವಂಥದ್ದು ಅಂದ್ರೆ ಹಣ್ಣುಗಳಲ್ಲಿ ಸಾಕಷ್ಟು ಖನಿಜಾಂಶಗಳು, ವಿಟಮಿನ್ಗಳು, ಸತ್ವಗಳು ಎಲ್ಲ ಇರ್ತವೆ.
ಹೌದು ಹೌದು
ಅದನ್ನು ಸಕಾಲಕ್ಕೆ ಮತ್ತು ರೆಗ್ಯುಲರ್ ಆಗಿ ಕ್ರಮವಾಗಿ ನಾವು ಸೇವನೆ ಮಾಡೋದ್ರಿಂದ ಆರೋಗ್ಯ ಕೂಡ ಸುಧಾರಣೆ ಆಗ್ತದೆ ಅನ್ನುವಂಥದ್ದು.
ಆಯ್ತು ಹೌದು.
ಈ ಒಂದು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ತಾವು ಈ ಮೇಳವನ್ನು ಆಚರಿಸ್ತಾ ಇದ್ದೀರಿ.
ಈ ಒಂದು ತೋಟಗಾರಿಕಾ ಮೇಳವನ್ನು ಆಚರಿಸ್ತಾ ಇದ್ದೀವಿ.
ಡಾಕ್ಟ್ರೇ, ನಮಗೆ ಈಗ ಒಂದು ವಿಷಯ ಏನು ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದೊಳಗೆ ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಡಿಯೊಳಗೆ ತೋಟಗಾರಿಕಾ ಕಾಲೇಜುಗಳು, ಮಹಾವಿದ್ಯಾಲಯಗಳು, ಸಂಸ್ಥೆಗಳು ಎಲ್ಲೆಲ್ಲಿ ಅದಾವ ಸ್ವಲ್ಪ ಒಂದು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಡ್ತೀರಿ?
ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತೆರಡಲ್ಲೇ ಸ್ಥಾಪನೆಗೊಂಡು ಈಗ ಅದರ ಅಡಿಯಲ್ಲಿ ಒಂಬತ್ತು ಕಾಲೇಜುಗಳಿದ್ದಾವೆ.
ಹಾಂ ಹಾಂ
ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಬೀದರು, ಮತ್ತು ತೋಟಗಾರಿಕಾ ಮಹಾವಿದ್ಯಾಲಯ ಕೊಪ್ಪಳ. ಅದೇ ಸೌತ್ ಕಡೆ ಹೋದ್ರೆ ನೀವು ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ ಆಗಿರ್ಬೋದು, ತೋಟಗಾರಿಕಾ ಮಹಾವಿದ್ಯಾಲಯ ಬೆಂಗಳೂರು ಆಗಿರ್ಬೋದು, ತೋಟಗಾರಿಕಾ ಮಹಾವಿದ್ಯಾಲಯ ಮೈಸೂರು, ನೀವು ಉತ್ತರ ಕನ್ನಡಕ್ಕೆ ಹೋದ್ರೆ ತೋಟಗಾರಿಕಾ ಮಹಾವಿದ್ಯಾಲಯ ಸಿರ್ಸಿ, ಮತ್ತು ಈ ಬೆಳಗಾವಿ ಕಡೆ ಹೋದ್ರೆ ತೋಟಗಾರಿಕಾ ಮಹಾವಿದ್ಯಾಲಯ ಅರಬಾವಿ, ಮತ್ತು ತೋಟಗಾರಿಕಾ ಈಗ ಹೆಂಗೆ ಬಿ ಟೆಕ್ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಅಂತ ತಿಳ್ಕೊಂಡು ಏನು ರಾಯಚೂರು ಅಷ್ಟ, ಈಗ ಹಾರ್ಟಿಕಲ್ಚರ್ ಇಂಜಿನಿಯರಿಂಗ್ ಕಾಲೇಜ್ ಅಂತ ತಿಳ್ಕೊಂಡು ದೇವಿ ಹೊಸೂರು ಹಾವೇರಿ ಜಿಲ್ಲೆಯಲ್ಲಿ ಕೂಡ ಇದು ಮಾಡಿದೆ.
ಹ್ಞೂ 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 ಹೌದು. ಓಹೋ ಹೋ ಹ್ಞೂ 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 ಹ್ಞೂ
ಮತ್ತು ಹೊಸದಾಗಿ ಆಲ್ಮೇಲದಲ್ಲಿ ಕೂಡ ಒಂದು ತೋಟಗಾರಿಕಾ ಮಹಾವಿದ್ಯಾಲಯ ಸ್ಥಾಪನೆ ಆಗಿದೆ.
ಹ್ಞೂ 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 ಹ್ಞೂ
ಈಗ ಒಟ್ಟಾರೆ ಒಂಬತ್ತು ತೋಟಗಾರಿಕೆ ಸಂಬಂಧಿತ ಕಾಲೇಜುಗಳಿದ್ದಾವೆ. ಅದು ಅಲ್ಲದೆ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕೋಲಾರದಲ್ಲಿದೆ. ಮತ್ತು ಎಲ್ಲ ಕಾಲೇಜಿನಲ್ಲೂ ಏನು ನಾವು ತೋಟಗಾರಿಕಾ ವಿಸ್ತರಣಾ ಘಟಕಗಳು ಕೂಡ ಇದ್ದಾವೆ.
ಹ್ಞೂ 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 ಹ್ಞೂ
ಮತ್ತು ತೋಟ ತೋಟಗಾರಿಕಾ ಸಂಶೋಧನಾ ಕೇಂದ್ರಗಳು ಕೂಡ ಆಯಾ ಕಾಲೇಜಿನಲ್ಲಿ ಮತ್ತು ಆಯಾ ಜಿಲ್ಲೆಗಳಲ್ಲಿ ಕೂಡ ಇದ್ದಿದ್ದು.
ಹ್ಮ್ ನಮ್ಮ ರೈತರಿಗೆ ಈ ಮೂರು ದಿನಗಳ ಅವಧಿಯೊಳಗ ಏನೇನು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಏನೇನು ನಮ್ಮ ರೈತರು ಅಲ್ಲಿ ಕಲಿಬಹುದು, ಅವರಿಗೆ ಇರುವಂತಹ ಸೌಲಭ್ಯಗಳೇನು, ಈ ಎಲ್ಲ ವಿಷಯಗಳ ಬಗ್ಗೆ ತಾವು ಸ್ವಲ್ಪ ಬೆಳಕು ಚೆಲ್ತೀರಾ?
ಎಸ್, ಈಗ ತೋಟಗಾರಿಕಾ ಮೇಳಕ್ಕೆ ಪ್ರತಿ ಜಿಲ್ಲೆಯಿಂದ ನಾವು ಒಬ್ಬೊಬ್ಬ ಶ್ರೇಷ್ಠ ತೋಟಗಾರಿಕಾ ರೈತ, ಮಹಿಳೆಯರಾಗಿರ್ಬೋದು ರೈತ ಆಗಿರ್ಬೋದು, ನಾವು ಆಯ್ಕೆ ಮಾಡಿರ್ತೀವಿ ಇಪ್ಪತ್ನಾಲ್ಕು ಜಿಲ್ಲೆಗಳಿಂದ.
ಹ್ಮ್ ಹ್ಮ್ ಹಾಂ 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 ಹ್ಮ್
ಅದರಲ್ಲಿ ಪ್ರತಿ ಇಪ್ಪತ್ತೊಂದನೇ ತಾರೀಕು ಎಂಟು ಜಿಲ್ಲೆಗಳ ಶ್ರೇಷ್ಠ ರೈತರಿಗೆ ನಾವು ಸನ್ಮಾನ ಹಮ್ಮಿಕೊಂಡಿರ್ತೀವಿ.
ಹ್ಮ್ ಹ್ಮ್
ಪ್ರತಿ ದಿವಸ ಎಂಟೆಂಟು ರೈತರಿಗೆ, ಆಯಾ ಜಿಲ್ಲೆ ರೈತರಿಗೆ ನಾವು ಸನ್ಮಾನ ಕೂಡ ಮಾಡ್ತಿದ್ದೇವೆ, ಶ್ರೇಷ್ಠ ರೈತ ಅಥವಾ ಶ್ರೇಷ್ಠ ಮಹಿಳೆ ಅಂದ್ಕೊಂಡು.
ಓಹೋ
ಅದು ಅಲ್ಲದೆ ಪ್ರತಿಯೊಂದು ನಮ್ಮ ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ವಿವಿಧ ಎನ್ ಜಿ ಒಗಳಿರ್ಬೋದು, ಅವರ ಆಯಾ ಜಿಲ್ಲೆಗಳಿಗೆ ಪ್ರತಿ ಜಿಲ್ಲೆಯಿಂದ ಮೂರು ನಾಲ್ಕು ಬಸ್ಗಳು ಆಯಾ ದಿವಸಗಳು ಬರೋಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಹ್ಮ್
ಅದೇ ರೀತಿ ಬಾಗಲಕೋಟೆಯಲ್ಲಿ ನಾವು ಸಂಡೇ ಇರೋದ್ರಿಂದ ಅವತ್ತೆಲ್ಲ ಕಾಲೇಜ್ ಮಕ್ಕಳಿಗೆ ಕೂಡ ಆ ಒಂದು ಮೇಳ ವೀಕ್ಷಣೆ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿರ್ತೇವೆ.
ಹ್ಮ್ ಹ್ಮ್
ಈ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ನವನಗರದಲ್ಲಿದೆ.
ಹಾಂ ಹಾಂ
ಅದು ಮುಖ್ಯ ಆವರಣದಲ್ಲಿ ಮೊದಲೇ ನೋಂದಣಿ ಮಾಡ್ತಾರೆ. ಯಾರೇ ರೈತರು ಬಂದಿರುವುದು, ವೀಕ್ಷಕರು ಬಂದರು, ನೋಂದಣಿ ಮಾಡಿಸ್ಕೊಂಡಿದ್ದ ತಕ್ಷಣ ಅಲ್ಲಿ ಪ್ರಾತ್ಯಕ್ಷಿಕೆ ತಾಕುಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆ ಹೂವಿನ ಗಿಡಗಳದಿರ್ಬೋದು, ತರಕಾರಿ ಗಿಡಗಳದಿರ್ಬೋದು, ತೋಟಪಟ್ಟಿ ಬೆಳೆಗಳಿರ್ಬೋದು, ಹಣ್ಣಿನ ಗಿಡಗಳಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರಿಗೆ ಸ್ವಲ್ಪ ದೂರ ಇದ್ರೆ ಅವ್ರಿಗೆ ಕರ್ಕೊಂಡು ಹೋಗಿ ವೀಕ್ಷಣೆ ಮಾಡೋಕೆ ಗಾಡಿ ಕೂಡ ವ್ಯವಸ್ಥೆ ಮಾಡಿದೆ. ಇದು ಮೊದಲನೇ ಸಲ ನಮ್ಮ ಈಗ ಹೊಸದಾಗಿ ಆಯ್ಕೆಯಾಗಿರುವ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸಾಹೇಬರು ಇದು ಯಾರಿಗೂ ಮಕ್ಕಳಿಗೆ ತೊಂದರೆ ಆಗಬಾರ್ದು ಮತ್ತು ಜನದಟ್ಟಣೆ ಆಗಬಾರ್ದು ಅನ್ನೋ ದೃಷ್ಟಿಗೋಸ್ಕರ ವಾಹನ ಸೌಲಭ್ಯವೂ ಕೂಡ ತಾಕುಗಳಿಗೆ ವೀಕ್ಷಣೆ ಮಾಡೋಕ್ಕೆ ಇಟ್ಟಿದ್ದಾರೆ.
ಓಹೋ, ವಾಹನದ ವ್ಯವಸ್ಥೆ ಇದೆ. ಹ್ಮ್ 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 ಸರ್, ಭಾಳ ಒಳ್ಳೆ ಕೆಲಸ ಇದು. ಯಾಕಂತಂದ್ರೆ ಈಗ
ಭಾರಿ ಒಳ್ಳೆ ಕೆಲಸ. ಮತ್ತು ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮುಖ್ಯ ಆವರಣದಲ್ಲಿ ಸುಮಾರು ನಾನ್ನೂರು ಎಕರೆ ಜಮೀನಲ್ಲಿದೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಭಾಳ ಅಚ್ಚುಕಟ್ಟಾಗಿ ಸ್ವಚ್ಛತೆ ಕಾಪಾಡಿ ಪ್ರತಿಯೊಂದು ತಾಕುಗಳು ಜನಗಳು ಬಂದು ನೋಡಿದ್ರೆ ನಾವು ಈ ಬೆಳೆ ಬೆಳಿಬೇಕಪ್ಪ, ಮತ್ತು ವಿದ್ಯಾರ್ಥಿಗಳು ಬಂದ್ರು ಇಂಥ ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಈ ಥರ ಎಲ್ಲ ಬೆಳೆಗಳು ಇರ್ತಾವ ಅನ್ನೋದು ಪ್ರಾತ್ಯಕ್ಷಿಕ ಮುಖಾಂತರ ಮಕ್ಕಳು ಕಲಿಬೋದು.
ಹ್ಮ್ ಹ್ಮ್ ಹಾಂ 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 ಹ್ಮ್ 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 ಹ್ಮ್
ನಾಳೆ ಕೂಡ ಅವರು ಆ ಕಾಲೇಜಿನಲ್ಲಿ, ಆ ಯೂನಿವರ್ಸಿಟಿಯಲ್ಲಿ ಬರ್ಲಕ್ಕೆ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು.
ನಮಗೇನು ಅನಿಸ್ತದ ಅಂತಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅವಕಾಶ ಬೇರೆ ಬೇರೆ ದಿನಗಳಲ್ಲಿ ಸಹಿತ ಅವರಿಗೆ ತಾಕುಗಳನ್ನು ವೀಕ್ಷಣೆ ಮಾಡೋದಕ್ಕೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ವಿಶೇಷವಾದಂಥ ಒಂದು ಅವಕಾಶಗಳನ್ನೇ ಅದರ ಮಾಡಿ ಮಾಡಿಕೊಡ್ತಾ ಇದ್ದೀರಿ ತಾವು.
ಮಾಡಿಕೊಡ್ತಾರೆ.
ಹ್ಮ್
ಯಾವುದೇ ಕಾಲೇಜು ಪ್ರಿನ್ಸಿಪಾಲ್ ಅಲ್ಲಿ ಮುಖ್ಯೋಪಾಧ್ಯಾಯರಲ್ಲಿ ಬಂದು ಕೇಳಿದ್ರೆ ಯಾರಿಗೂ ಇಲ್ಲ ಅನ್ನೋಂಗಿಲ್ಲ.
ಹ್ಮ್ ಹ್ಮ್
ಅವರು ಮೂರು ದಿನಗಳಲ್ಲಿ ಕೂಡ ಬರ್ಬೋದು.
ಹ್ಮ್ ಹ್ಮ್
ರಜೆ ಇರೋದ್ರಿಂದ ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬರ್ತಾರೆ.
ಹ್ಮ್
ಮತ್ತು ಎಲ್ಲ ರೈತರು ಮತ್ತು ರೈತರ ಮಕ್ಕಳಿಗಾಗಿ ನಾವು ಇದೊಂದು ಮೇಳ ಆಯೋಜನೆ ಮಾಡಿದ್ದೇವೆ.
ಹ್ಮ್ ಹ್ಮ್
ಇದರಲ್ಲಿ ಇನ್ನೊಂದೇನು, ಬೇರೆ ಕಂಪ್ನಿಗಳಿರ್ಬೋದು.
ಹಾಂ ಹಾಂ ಹಾಂ
ಈಗ ನಾವು ತೋಟಗಾರಿಕಾ ಪರಿಕರಣಗಳು ಅಥವಾ ಕೃಷಿ ಪರಿಕರಣಗಳಂತ ಅವಕ್ಕೆ ಸಹಿತ ನಾವು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಕಾಲದಲ್ಲಿ ನಮಗೆ ಆಳುಗಳು ಸಿಗಲ್ಲ.
ಹೌದು ಹೌದು.
ಭಾಳಷ್ಟು ಜನ ಕೃಷಿ ಮಾಡಬೇಕು, ತೋಟಗಾರಿಕೆ ಮಾಡ್ಬೇಕಂದ್ರೆ ನಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ಇದೆ, ಅದು ಇದೆ ಅಂತ ಬಹಳ ಸಮಸ್ಯೆಗಳಿದೆ ರೈತರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಪರಿಕರಣಗಳು ತಂದಿರ್ತಾರೆ ಬೇರೆ ಬೇರೆ ಕಂಪನಿಗಳು.
ಹೌದು ಹೌದು ಹೌದು.
ಬಿತ್ತುವ ಮಷಿನ್ ಆಗಿರ್ಬೋದು, ನಾಟಿ ಮಾಡುವ ಮಷಿನ್ ಆಗಿರ್ಬೋದು, ಕಳೆ ತೆಗುವ ಮಷಿನ್ ಆಗಿರ್ಬೋದು, ಮಲ್ಚಿಂಗ್ ಮಾಡೋದಿರ್ಬೋದು, ಸಾಕಷ್ಟು ಯಂತ್ರಗಳನ್ನು ಅಲ್ಲಿ ನೀವು ನೋಡ್ಬೋದು.
ಹ್ಮ್ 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 ಹ್ಮ್
ಅದಲ್ಲದೆ ಈಗ ನಾವು ಮುಧೋಳು ನಾಯಿ ಅಂದ್ರೆ ಭಾಳ ಫೇಮಸ್.
ಹೌದು ಹೌದು.
ಆ ಒಂದು ದೃಷ್ಟಿಲಿಂದ ಶ್ವಾನ ಪ್ರದರ್ಶನ ಕೂಡ ಒಂದು ದಿವಸ ಆಯೋಜನೆ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಮತ್ತು ಅದರಲ್ಲಿ ತಾಂತ್ರಿಕ ಗೋಷ್ಠಿ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗೇನು ನೀವು ಇದು ಒಂದು ದೇಹ ಇಟ್ಕೊಂಡು ವಿನೂತನ ರೀತಿಯಲ್ಲಿ ಅದೊಂದು ಸುಗಂಧ ದ್ರವ್ಯಗಳ ಟನಲ್ ಅಂತ ಕೂಡ ನಾವು ಪ್ರಾರಂಭಿಸ್ತಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ತಮ್ಮ ಗೊತ್ತಿರೋ ಬಗ್ಗೆ ಹಾಗೆ ಈಗ ತೋಟಪಟ್ಟಿ ಬೆಳೆಗಳ ಬಗ್ಗೆ ಅದನ್ನು ಕೂಡ ಸಾಕಷ್ಟು ಈಗ ನೀವು ಸಿರ್ಸಿ ಹೋದ್ರೆ ಅಂದ್ರೆ ಅಲ್ಲಿ ಇವನ್ನ ಕದಂಬ ಅಂತ ಒಂದು ಸಂಸ್ಥೆ ಇದೆ, ಅವನ್ನ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕೂಡ ಅಲ್ಲಿ ರೈತರು ಬೆಳೆದಂಥ ವಸ್ತುಗಳನ್ನು ರಫ್ತು ಮಾಡ್ತಾ ಇದ್ದಾರೆ.
ಹಾಂ ಹ್ಮ್ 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 ಹಾಂ ಹಾಂ ಹಾಂ
ಅಡಿಕೆ ಇರ್ಬೋದು, ಲವಂಗ ಇರ್ಬೋದು, ಏಲಕ್ಕಿ ಇರ್ಬೋದು, ಈ ಥರ.
ಹ್ಮ್ ಹ್ಮ್
ಈಗ ನಮ್ಮ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಸ್ಥಾಪನೆ ಆದ್ಮೇಲೆ ಇದು ಭಾಳಷ್ಟು ರೈತರಿಗೆ ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಮತ್ತು ಏನೇ ಒಂದು ತೆಗಿಬೇಕಂದ್ರೆ ಎಲ್ಲ ಒಳ್ಳೆ ರೀತಿಲಿಂದ ನಮ್ಮ ವಿಜ್ಞಾನಿಗಳಾಗಿರ್ಬೋದು, ಅಧಿಕಾರಿಗಳಾಗಿದ್ದು ಒಳ್ಳೆಯ ವ್ಯವಸ್ಥಿತ ಮಾಡಿ ಅವರು ತಾಂತ್ರಿಕ ಜ್ಞಾನಗಳನ್ನು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ಸಾಕಷ್ಟು ಸಸಿಗಳು ಸಿಗ್ತಾವಲ್ಲಿ, ಮಾವಿನ ಸಸಿ ಆಗಿರ್ಬೋದು, ದಾಳಿಂಬೆ ಸಸಿ ಆಗಿರ್ಬೋದು, ಪ್ರತಿಯೊಂದು ಸಸಿಗಳು ಸಾಕಷ್ಟು, ತೆಂಗಿನ ಸಸಿ ಆಗಿರ್ಬೋದು, ಅದರದ್ದೇ ಆದಂಥ ಒಂದು ಮಳಿಗೆ ಇರುತ್ತೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆದಂಥ ತಳಿಗಳು ಇರ್ಬೋದು ಅಥವಾ ಬೇರೆ ಇನ್ಸ್ಟಿಟ್ಯೂಟ್ಲಿಂದ ಬಂದಂಥ ತಳಿಗಳು, ಅದೊಂದು ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯಗಳಿದ್ದಾವೆ. ರಾಯಚೂರು ಇರ್ಬೋದು, ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಲ್ರೆಡಿ ಸೆಪ್ಟೆಂಬರು ಮತ್ತು ಲಾಸ್ಟ್ ಟೈಮ್ ರಾಯಚೂರಲ್ಲಿ ಅದು ಅಲ್ಲಿ ಏನು ಮಾಡ್ತಾರೆ ಫೋಕಸ್ ಅಂದ್ರೆ ಕೃಷಿ ಬೆಳೆಗಳಿಗೆ ಬಹಳ ಮಹತ್ವ ಕೊಡ್ತೀವಿ.
ಹೌದು ಹೌದು.
ಯಾಕಂದ್ರೆ ಸೀಸನ್ ಪಾಸ್ ಆಗ್ಬಾರ್ದು, ರಬ್ಬಿಗೆ ಬೇಕಾಗಲಿ ಅನುಕೂಲ ಆಗಲಿ ಜೋಳ ಕಡ್ಲಿಯಲ್ಲಿ.
ಹ್ಮ್ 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 ಹ್ಮ್
ಇದು ನಮ್ದು ಏನಿದೆ ತೋಟಗಾರಿಕೆ ಬೆಳೆಗಳೇ ವರ್ ವರ್ಷಾಂತ್ಯದ ಬೆಳೆ ಬೆಳಿಬೋದು ನಾವು.
ಹೌದು, ಬಹುವಾರ್ಷಿಕ ಬೆಳೆಗಳು ಹೆಚ್ಚು ಕಡಿಮೆ.
ಈಗೇನು ಬಹುವಾರ್ಷಿಕ ಬೆಳೆಗಳು ಮತ್ತು ಆ ಇಂಥ ಸೀಸನ್ ಅಂತಿಲ್ಲ, ಮಳೆಗಾಲದಲ್ಲಿ ಬೆಳಿಬಹುದು, ಚಳಿಗಾಲದಲ್ಲಿ ಬೆಳಿಬಹುದು, ಬೇಸಿಗೆಗಾಲದಲ್ಲಿ ಬೆಳಿಬಹುದು. ಅದಕ್ಕಾಗಿ ನಾವು ಪ್ರಾತ್ಯಕ್ಷಿಕೆ ಮಾಡಕ್ ನೋಡ್ ತೋರ್ಸಕ್ ಸಾಧ್ಯ ಆಗುತ್ತೆ. ಅದೇ ಕೃಷಿ ಬೆಳೆಗಳಲ್ಲಿ ನಾವು ಈಗಿನ ಟೈಮಲ್ಲಿ ಪ್ರಾತ್ಯಕ್ಷಿಕೆ ಮಾಡಿ ತೋರ್ಸಕ್ಕಾಗಲ್ಲ. ಅದು ಒಂದು ವಿಶಿಷ್ಟ ಇದೆ. ಮತ್ತೆ ಈ ಒಂದು ತೋಟಗಾರಿಕೆಗಳ ಸಮಾರಂಭದಲ್ಲಿ ಮೂರು ದಿವಸ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬರು ಬರ್ತಾ ಇದ್ದಾರೆ. ಮತ್ತು ನಮ್ಮ ತೋಟಗಾರಿಕಾ ಸಚಿವರು ಮತ್ತು ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿಯಾದ ಶ್ರೀ ಮಲ್ಲಿಕಾರ್ಜುನ್ ಸಾಹೇಬರು ಬರ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಎಚ್ ಐ ಮೇಟಿ ಸಾಹೇಬರು ಕೂಡ ವಹಿಸ್ತಾ ಇದ್ದಾರೆ. ಇನ್ನುಳಿದ ಎಲ್ಲ ನಮ್ಮ ಗೌರವಾನ್ವಿತ ಬೋರ್ಡ್ ಮೆಂಬರ್ಸ್ ಸದಸ್ಯರು ಕೂಡ ಇರ್ತಾರೆ, I A S officer ಕೂಡ ಇರ್ತಾರೆ, ಮತ್ತು ಎಲ್ಲ ಕಾಲೇಜಿನ ಡೀನ್ಗಳು ಮತ್ತು ತೋ ವಿಶ್ವವಿದ್ಯಾಲಯ ಮಟ್ಟದ ಅಧಿಕಾರಿಗಳು ಕೂಡ ಆ ಶ್ರಮದ. ಎರಡನೇ ದಿವಸ ನಮ್ಮ ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲ್ ಸಾಹೇಬರು ಇರ್ತಾರೆ, ಮತ್ತು ಶಿವಾನಂದ ಪಾಟೀಲ್ ಕೂಡ ಇರ್ತಾರೆ. ಮೂರನೇ ದಿವಸ ಏನು ವಿಶೇಷ ಅಂದ್ರೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಭಾಗವಹಿಸ್ತಾ ಇದ್ದಾರೆ. ಈಗೇನು ನಾವು ಶ್ರೇಷ್ಠ ರೈತರನ್ನೇನು ಅವಕಾಶ ಮಾಡ್ತೀವಲ್ಲ, ಆ ಎಲ್ಲಾ ಶ್ರೇಷ್ಠ ರೈತರಿಗೆ ನಮ್ಮ ಸಚಿವರು ಕೂಡ ಸನ್ಮಾನ ಮಾಡ್ತಾರೆ. ಅದೊಂದು ವಿಶೇಷ. ಮತ್ತೆ ಈ ಸಲ ಒಂದು ಎಲ್ಲ ರೈತರು ಭಾಗವಹಿಸೋದು ಅಲ್ಲಿ ಅಲ್ಲಿ ಹೋಗ್ತಾ ಇರ್ತಾರೆ, ಮೇಳದು ನೋಡಕ ತಾಂತ್ರಿಕ ಗೋಷ್ಠಿಯಲ್ಲಿ ಇರಂಗಿಲ್ಲ. ಪ್ರತಿಯೊಂದು ಇದರಲ್ಲಿ ಡಿಜಿಟಲ್ ಡಿಸ್ಪ್ಲೇ ಮಾಡಿಬಿಟ್ಟಿದೆ. ಅಲ್ಲಿಂದ ರೈತರು ನಾವು ಏನೇನು ಗೋಷ್ಠಿಕತೆ ನಡೆದಿದೆ, ಎಲ್ಲಿ ಇರ್ತಾರೆ ಅಲ್ಲಿಂದ ನೋಡುವ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದು ಬಹಳ ಖುಷಿ ಅನಿಸ್ತದೆ. ಮತ್ತೆ ಬಹಳ ಇದು ಸ್ಟೇಟ್ ಲೆವೆಲ್ ಕಿಂತ ಹೆಚ್ಚಿಗೆ ನ್ಯಾಷನಲ್ ಲೆವೆಲ್ ಟೈಪ್ ಕಡೆ ತೋಟಗಾರಿಕೆ ಮೇಳ ಪ್ರತಿ ವರ್ಷ ಒಂದು ನಾಲ್ಕರಿಂದ ಐದು ಲಕ್ಷ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಈ ವರ್ಷ ಅತಿ ಹೆಚ್ಚು ಜನ ಬರ್ತಾರಂತ ನಮ್ದು ಒಂದು ಆಸಕ್ತಿ ಇದೆ. ಮತ್ತೆ ಬಂದಂತ ರೈತರಿಗೆ ಕೂಡ ಸಮಸ್ಯೆನೆ, ಈಗೆಲ್ಲ ಫುಡ್ ಕೋರ್ಟ್ಗಳು ಇರ್ತವೆ, ಬೇರೆ ಬೇರೆ ಎಲ್ಲ ಹಾಕಿರ್ತಾರೆ. ಮತ್ತೆ ನಮ್ಮ ವಿದ್ಯಾರ್ಥಿಗಳೇ ತೆಗೆದಿರ್ತಾರೆ. ಈಗ ನಾವು ಎಕ್ಸ್ಪೀರಿಯನ್ಸ್ಡ್ ಲರ್ನಿಂಗ್ ಪ್ರೋಗ್ರಾಮ್ ಅಲ್ಲಿ ಮಾಡಿರ್ತಾಗ ಸಾಕಷ್ಟು ಜ್ಯೂಸ್ಗಳು ಮಾಡಿರ್ತಾರ, ಕೇಕ್ ಮಾಡಿರ್ತಾರ. ಅದನ್ನು ಕೂಡ ನಾವು ವೀಕ್ಷಕರು ಅತಿ ಕಡಿಮೆ ಬೆಲೆಯಲ್ಲಿ ಸೇವಿಸಬಹುದು. ಆ ಒಂದು ಅವಕಾಶ ಇದೆ.
ಅಂದ್ರೆ ವಿದ್ಯಾರ್ಥಿಗಳು ಏನ್ ಪ್ರಯೋಗ ಮಾಡಿರ್ತಾರ ಅದನ್ನ ಯಾವ ರೀತಿ ನಾವು ಆರ್ಥಿಕವಾಗಿ ಅವನ್ನ ನಾವು ಬಳಸಿಕೊಳ್ಳಬಹುದು
ಎಸ್ ಬಳಸಿಕೊಳ್ಳಬಹುದು. ಹ್ಮ್ ಆ ತರ ಒಂದು ವ್ಯವಸ್ಥೆ ಇದೆ. ಮತ್ತೆ ಬಹಳ ಉತ್ಸಾಹದಿಂದ ಇರುತ್ತೆ. ಹ್ಮ್ ಬಹಳ ಪ್ರತಿಯೊಂದು ಒಂದು ದಿನಕ್ಕೆ ಅವಶ್ಯಕ ಅವಕಾಶಗಳನ್ನು ನಮ್ಮ ವೀಕ್ಷಕರಿಗೆ ಸಿಗುತ್ತಲ್ಲಿ.
ಅಂದ್ರೆ ಬರುವ ಹೋಗುವವರಿಗೆ ತಿಂಡಿ ತಿನಿಸು ಊಟ ಇದ್ರದ್ದೇನು ಸಮಸ್ಯೆ ಇಲ್ಲ ಅಂತಂದಂಗ?
ಆ ಸಮಸ್ಯೆ ಇಲ್ಲ, ಖಂಡಿತ ಸಮಸ್ಯೆ ಇಲ್ಲ. ಅವ್ರು ಏನಾದ್ರು ಈಗ ನಾವು ಸಣ್ಣವರಿದ್ದಾಗ ಜಾತ್ರೆಗೆ ಹೋಗ್ತಿದ್ದೇವಲ್ಲ, ಆ ಜಾತ್ರೆಯಲ್ಲಿ ಇರ್ತಕ್ಕಂತ ಮನರಂಜನೆಕ್ಕಿಂತ ಈ ನಮ್ಮ ಮೇಳದಲ್ಲಿ ಹೆಚ್ಚಿಗೆ ಇರುತ್ತೆ.
ಅವರು ಯಾವಾಗ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಆ ತರ ಅವ್ರು ಎಷ್ಟೇ ನೋಡಿದ್ರು ಸಾಲದು, ಮತ್ತೆ ನಾಳೆಗೆ ಬರ್ಬೇಕಪ್ಪ ಅನ್ನೋದಷ್ಟೇ ಇರುತ್ತೆ. ಇದು ನಾವು ಹೊರಗಡೆ ಮಾಡಿದಲ್ಲದೆ ಪ್ರಾತ್ಯಕ್ಷಿಗಳು ಇಂಡೋರ್ನಲ್ಲಿ ಮಾಡಿರ್ತಾರೆ. ಪ್ರತಿಯೊಂದು ಹೂಗಳನ್ನ ಇಟ್ಟಿರ್ತಾರ, ತರಕಾರಿಗಳು ಜೋಡಣೆ ಮಾಡಿರ್ತಾರ, ಹಣ್ಣುಗಳು ನೋಡಿರ್ತಾರ. ಕೆಲವೊಂದು ನೋಡೇ ಇರಲ್ಲ ನಾವು.
ಹೌದು ಹೌದು.
ಆ ಮಕ್ಕಳಲ್ಲಿ, ವೀಕ್ಷಕರಲ್ಲಿ, ನಮ್ಮ ರೈತರಲ್ಲಿ ಇದು ಈ ತರನು ಇರ್ತಾವ. ಈಗ ಸಪೋಸ್ ನೀವು ಕ್ಯಾರೆಟ್ ತಗೊಂಡ್ರೆ ಅದರಲ್ಲಿ ಒಂದು ಹತ್ತು ವೆರೈಟಿ ಇರ್ತಾವ, ಟೊಮೆಟೊ ಅಲ್ಲಿ ಬೇರೆ ಬೇರೆ ವೆರೈಟಿ ಇರ್ತಾವ. ಮತ್ತೆ ಎಲ್ಲಾರ ಮ್ಯಾಂಗೋ ಅಲ್ಲಿ ಮ್ಯಾಚೂರಿಂಗ್ ಆಗಿದ್ದು ಮ್ಯಾಂಗೋಗಳು ಕೂಡ ತಂದಿರ್ತಾರ. ಹಣ್ಣಿನ ಇದನ್ನು ನೋಡುದು. ಮತ್ತೆ ಗಾವ, ಗಾವದ ಹಣ್ಣು ನೋಡ್ಬೋದು. ನೀವೇನ್ ಈಗೇನ್ ಜಾಮೂನ್ ಅಂತೀರಲ್ಲ, ಅವು ಸಹಿತ ವಿವಿಧ ಜಾತಿಯ ಹಣ್ಣುಗಳು ಕೂಡ ನಾವು ನೋಡ್ಬೋದು.
ನೇರಳೆ ಹಣ್ಣು,
ಮತ್ತೀಗ ಕಮಲಾಪುರ್ ಬಾಳೆಹಣ್ಣು ಅಂತ ತಿಳ್ಕೊಂಡು ನಮ್ಮ ಭಾಗದಟ್ಟೆ ನೋಡ್ತೀವಿ. ಇದನ್ನು ಕೂಡ ನಾವು ಅಲ್ಲಿ ನಮ್ಮ ರಾಜ್ಯದಂತ ರೈತರು ಕಮಲಾಪುರ ಬಾಳೆಹಣ್ಣು ಹೆಂಗಿರುತ್ತೆ ಅನ್ನೋದು ಕೂಡ ನಾವು ತೋರಿಸ್ಬೋದು. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಏನು ಹಣ್ಣು, ತರಕಾರಿ, ತೋಟಪಟ್ಟಿ ಬೆಳೆಗಳು ಬೆಳೀತಾರಲ್ಲ, ಅಷ್ಟು ಕೂಡ ನಾವಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ.
ಅಂದ್ರೆ ನಮ್ಮ ನಾಡಿನ ಜನ ಎಲ್ಲ ಇಲ್ಲಿ ಸೇರಿ ವೈವಿಧ್ಯಮಯವಾದಂತಹ ಹಣ್ಣುಗಳನ್ನ, ಪ್ರದರ್ಶನಗಳನ್ನ ನೋಡಿ ಆನಂದಿಸಬಹುದು. ನಮ್ಮ ರೈತರು ಹೊಸ ಹೊಸ ಜ್ಞಾನಗಳನ್ನು ಕೂಡ ಪಡಿಬಹುದು.
ಪಡಿಬಹುದು ಪಡಿಬಹುದು.
ಈಗ ಏನು ತಂತ್ರಜ್ಞಾನ ಅಭಿವೃದ್ಧಿ ಆಗ್ತಾ ಇದೆ ತೋಟಗಾರಿಕೆ ಕ್ಷೇತ್ರದಲ್ಲಿ, ಆ ಬಗ್ಗೆ ಕೂಡ ಪ್ರದರ್ಶನಗಳು ನಡೀತಾ ಇದ್ದಾವ ಅಂತಾರೆ.
ಖಂಡಿತ ಇರುತ್ತೆ.
ಏನು ಹೊಸ ಹೊಸ ತಂತ್ರಜ್ಞಾನ ನಮ್ಮ ರೈತರ ಸಲುವಾಗಿ ಬರ್ತಾ ಇದೆ?
ರೈತರ ಸಲುವಾಗಿ ಈಗ ತೋಟಗಾರಿಕೆ ಇಲಾಖೆದವರು ಭಾಗವಹಿಸ್ತಾರ, ಮುಕ್ತ ಚರ್ಚೆ ಮಾಡ್ಬೋದು. ಯಾವ ಏನ್ ಕಂಪನಿಗಳು ಬಂದಿರ್ತಾವ, ಸರ್ಕಾರದಿಂದ ಎಷ್ಟು ಸಬ್ಸಿಡಿ ಇರುತ್ತೆ, ಯಾವ ಯಾವ ಸಬ್ಸಿಡಿಗಳಲ್ಲಿ ಸಿಗ್ತಾವ. ಸಪೋಸ್ ಈಗ ರೈತರಿಗೆಲ್ಲ ತೋಟಗಾರಿಕೆ ಬೆಳಿಬೇಕಂದ್ರೆ ಮಲ್ಚಿಂಗ್ ಬಹಳ ಇಂಪಾರ್ಟೆಂಟ್. ಮಲ್ಚಿಂಗ್ ಮಾಡೇ ನಾವು ತರಕಾರಿ ಬೆಳಿಬೋದು, ಪಪಾಯ ಬೆಳಿಬೋದು. ಯಾಕಂದ್ರೆ ಕಳೆ ನಿಯಂತ್ರಣಕ್ಕೆ ಅವು ಕೂಡ ಮಷಿನ್ ಬಂದಿರ್ತಾವ. ಮತ್ತೆ ಸರ್ಕಾರದಲ್ಲಿ ಯಾವ ತರ ಸೌಲಭ್ಯ ಇದೆ ಸಬ್ಸಿಡಿ, ಮತ್ತೆ ಹನಿ ನೀರಾವರಿ ಇರ್ಬೋದು, ಹನಿ ನೀರಾವರಿದ ಕಂಪನಿಗಳು ಬರ್ತಾವ, ಸ್ಪ್ರಿಂಕ್ಲರ್ ಇರಿಗೇಷನ್ ಕಂಪನಿಗಳು ಬರ್ತಾವ. ಮತ್ತೆ ಈಗ ಪ್ಲಾಂಟಿಂಗ್ ಮಾಡೋದು ಮಷಿನ್ಗಳು ಬಹಳ ಬಂದಾವ. ಈಗ ಮೊದಲಿನ ತರ ಇಲ್ಲ, ಈಗ ಈಗೆಲ್ಲ ಅಡ್ವಾನ್ಸ್ ಆಗಿದೆ. ಮತ್ತೆ ಕೆಲವೊಬ್ಬರಿಗೆ ಕೆಲವೊಂದು ಸೀಡ್ಸೇ ಗೊತ್ತಿಲ್ಲ. ಈ ಚಿಯಾ ಸೀಡ್ಸ್ ಅಂತ ಇರ್ಬೋದು. ಚಿಯಾ ಸೀಡ್ಸ್ ಈಗ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಕ್ವಿಂಟಲ್ ಇದೆ. ನಮ್ಮ ಬೀದರಲ್ಲಿ ಸಾಕಷ್ಟು ರೈತರು ಬರಿತಾ ಇದ್ದಾರೆ. ಮತ್ತೆ ಈಗ ಬೇಸಿಗೆ ಕಾಲದಲ್ಲಿ ಅಜಿವನ್ ಬೆಳಿಬೋದು, ಅಜಿವನ್ನು ಒಳ್ಳೆ ಬೆಳೆ, ಎಳ್ಳು ಬೆಳಿಬೋದು, ಅಂಥವೆಲ್ಲ ಏನೇನು ಮಾಡ್ಬೋದು. ಮತ್ತೆ ನಮ್ದಂತೂ ಈಗ ಭೀಮಾ ಸೂಪರ್ ಅಂತ ತಿಳ್ಕೊಂಡು ಈರುಳ್ಳಿದು ಬೀಜಗಳು ಕೂಡ ನಮ್ಮ ಬೀಜೋತ್ಪಾದನಾ ಕೇಂದ್ರದಿಂದ ಮಾಡ್ತಾರೆ. ಅವು ಸಹಿತ ನಿಮ್ಗೆ ತರಕಾರಿ ಬೀಜಗಳು ಕೂಡ ಸಿಗ್ತಾವ. ಮತ್ತೆ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಕ್ಯಾಲೆಂಡರ್ದಲ್ಲಿ ಪ್ರತಿ ತಿಂಗಳು ಏನೇನ್ ಮಾಡ್ಬೇಕು ರೈತರು ಅನ್ನೋದೊಂದಿದೆ. ಮತ್ತೆ ಯಾರಿಗೆ ಯಾವ ವಿಜ್ಞಾನಿ ಕಾಂಟ್ಯಾಕ್ಟ್ ಬಿಡ್ಬೇಕು, ಅವ್ರ ಹೆಸರು, ಅವ್ರ ಫೋನ್ ನಂಬರ್ ಕೂಡ ಮಾಡಿದ್ದಾರೆ. ಅದು ಬಹಳ ಅದ್ಭುತ. ಅದು ಈ ಕ್ಯಾಲೆಂಡರ್ ಅಂದ್ರೆ ಬರೀ ನಾವು ಬೇರೆ ಏನೇನೋ ಫೋಟೋ ಹಾಕಿ ನೋಡ್ತಿದ್ದೇವೆ, ಬಟ್ ಇದರಲ್ಲೆಲ್ಲ ಟೆಕ್ನಿಕಲ್ ವೈಜ್ಞಾನಿಕ ಪದ್ಧತಿಯಲ್ಲಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ರೈತರಿಗೂ ಮನೆಯಲ್ಲಿ ಹಾಕಿದ್ರೆ ಜನವರಿಯಲ್ಲಿ ಏನು ಮಾಡ್ಬೋದಪ್ಪ, ಫೆಬ್ರವರಿಯಲ್ಲಿ ಏನು ಮಾಡ್ಬೋದು, ಆ ಥರ ಎಲ್ಲ ತಾಂತ್ರಿಕತೆಗಳನ್ನು ಆ ಕ್ಯಾಲೆಂಡ್ರಲ್ಲಿ ಬರುವಾಗ ಒಂದು ವಿಶಿಷ್ಟ ರೀತಿಯಲ್ಲಿ
ಹೌದು. ಅಂದ್ರೆ ಸಮಗ್ರ ನಾಡಿನೊಳಗೆ ಏನೇನು ತೋಟಗಾರಿಕಾ ಬೆಳೆಗಳಲ್ಲಿ ಯಾವ್ಯಾವ ಬೆಳೆಗಳಲ್ಲಿ ಏನು ಮಾಡಬೇಕು ಅನ್ನುವಂಥ ಒಂದು ಕ್ಯಾಲೆಂಡರ್ ಆಫ್ ಆಪರೇಷನ್ಸ್ ತಾವೆಲ್ಲ ಮಾಹಿತಿ ನೀಡಿರ್ತೀರಿ.
ಎಸ್ ಮಾಹಿತಿಯನ್ನು. ಹ್ಞೂ ಹೌದು ಹೌದು
ಅದರೊಳಗೆ ನಮ್ಮ ರೈತರಿಗೆ ಬಹಳ ಉಪಯುಕ್ತಕ್ಕೆ ಬರುವಂತಹ ಒಂದು ಕೆಲಸ ಇದು.
ಹ್ಞೂ
ಯಾಕಂತಂದ್ರೆ ಎಲ್ಲ ಕೆಲಸಗಳನ್ನ ಕೃಷಿ ಕೆಲಸ ಏನಿರ್ತಾವ ಕರೆಕ್ಟ್ ಸರಿಯಾದ ಸಕಾಲಕ್ಕೆ ಮಾಡಬೇಕಾಗ್ತದೆ. ತಡ ಮಾಡಿದ್ರೆ ಕೂಡ ಸಮಸ್ಯೆ ಆಗ್ತವ, ಜಲ್ದಿ ಮಾಡಿದ್ರು ಕೂಡ ಕೆಲವೊಮ್ಮೆ ಸಮಸ್ಯೆ ಆಗ್ತಾ ಇರ್ತವೆ.
ಹೌದು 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 ಹೌದು.
ಸಕಾಲಕ್ಕೆ ಮಾಡಿದ್ರೆ ಅವರಿಗೆ ಒಳ್ಳೆ ಇಳುವರಿ ಬರುವಂಥದ್ದು, ಆಮೇಲೆ ಸಾಕಷ್ಟು ಪೀಡೆಗಳಿಂದ ನಾವು ತಪ್ಪಿಸ್ಕೊಳ್ಬಹುದು ಅನ್ನುವಂಥದ್ದು.
ಮತ್ತೆ ಪೀಡೆ ಅಂದಾಗ ಭಾಳ ಒಳ್ಳೆ ವಿಚಾರ ಮಾಡಿದ್ರಿ. ಈಗ ಜೈವಿಕ ಪೀಡೆನಾಶಕಗಳು ನಮ್ಮಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲೇ ತಯಾರು ಮಾಡಿ ರೈತರಿಗೆ ಅನುಕೂಲ ಆಗಿರ್ತದೆ.
ಹ್ಮ್ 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 ಹಾಂ ಹಾಂ ಹಾಂ
ಮತ್ತು ಪ್ರೈವೇಟ್ ಕಂಪ್ನಿ ಜೊತೆ ಒಂದು ಟೈ ಅಪ್ ಮಾಡಿಕೊಂಡು ಈ ದಾಳಿಂಬೆ ಬೆಳೆಗಿರ್ಬೋದು, ದುಂಡಾಣು ರೋಗ, ಅದಕ್ಕೆ ಜೈವಿಕ ಪೀಡನಾಶಕಗಳಿದ್ದಾವೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತು ಜೈವಿಕ ಗೊಬ್ಬರಗಳು ಕೂಡ ಈಗ ಅಜೋಸ್ಪಿರ್ಲಮ್ ಆಗ್ಬೋದು, ರೈಜೋಬಿಯಮ್ ಆಗಿರ್ಬೋದು, ಈ ಥರ ಕೆ ಎಸ್ ಬಿ ಅಂತ ಇರ್ತದೆ, potassium solubilising bacteria, P S B phosphorus solubilising bacteria, ಇವೆಲ್ಲ ಏನು ಜೈವಿಕ ಪೀಡನಾಶಕ ಕೂಡ ನೀವು ಅದು ವೀಕ್ಷಣೆ ಮಾಡ್ಬೋದು ಮತ್ತು ರೈತರು ಖರೀದಿನೂ ಮಾಡ್ಬೋದು, ಮಾರಾಟಕ್ಕೂ ಕೂಡ ವ್ಯವಸ್ಥೆ ಇದೆ.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ನಾನು ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಮ್ಮೆ ಪಡುವುದೇನೆಂದ್ರೆ, ಎಲ್ಲರೂ ಕೃಷಿ ಬೆಳೆಗಳ ಬೆಳೆದು ಇವತ್ತು ದೆಲ್ಲಿಯಲ್ಲಿ ನೋಡ್ತಿರ್ಬೇಕು ಏರ್ ಕ್ವಾಲಿಟಿ ಇಂಡೆಕ್ಸ್ ಎಷ್ಟಿದೆ, ಈ ಎಲ್ಲ ನಮ್ಮ ಗೋಧಿ ಬೆಳೆದು ಎಲ್ಲ ಬೆಳೆದು ಲೇಬರ್ ಸಿಗ್ಲಾರ್ದಕ್ಕೆ ಬೆಂಕಿ ಹಚ್ಚಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಹೆಚ್ಚಿಗೆ ಆಗ್ತಾಯಿದೆ.
ಹ್ಮ್ ಹೌದು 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 ಹ್ಮ್ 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 ಹೌದು ಹೌದು
ಬಟ್ ನಮ್ಮ ತೋಟಗಾರಿಕೆ ಬೆಳೆಯಲ್ಲಿ ನಾವು ಯಾವ ಬೆಳೆಯನ್ನು ಸುಡುವುದಿಲ್ಲ.
ಹಂಗಾಗುದಿಲ್ಲ. ಹ್ಮ್
ನಮ್ಮ ರೈತರಲ್ಲಿ, ನಮ್ಮ ತೋಟಗಾರಿಕೆ ಕಾಲೇಜಿನಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಲ್ಲಿ ಒಂದಿಲ್ಲ ಒಂದು ದಿವಸ ನಾವು ಬರೇ ಪ್ಲ್ಯಾಂಟ್ ನಡುತ್ತೀವಿನ, ಯಾವುದೇ ಗಿಡ ಮರಗಳನ್ನು ಸುಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ತೋಟಗಾರಿಕೆ ಬೆಳೆಗಳ ಮಹತ್ವ ಮುಂದಿನ ದಿನಗಳಲ್ಲಿ ಬಹಳ ಪಡೆಯುತ್ತೆ ಮತ್ತು ಪರಿಸರನೂ ಕಾಪಾಡ್ಲಕ್ಕೆ ನಮ್ಮ ತೋಟಗಾರಿಕಾ ಬೆಳೆಗಳ ಮಹತ್ವ ಭಾಳ ಇದೆ ಅಂತ ನಾ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಮ್ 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 ಹೌದು ಹೌದು ಡಾಕ್ಟರ್, ನೀವು ಹೇಳ್ದಂಗ ಒಂದೊಂದು ಗಿಡ ಅಥವಾ ಒಂದೊಂದು ಮರ ಕೂಡ ಇವತ್ತ ಒಂದು ಆಕ್ಸಿಜನ್ ಫ್ಯಾಕ್ಟರಿ ಅಂತ ಹೇಳಿ ಹೇಳ್ಬಹುದು ನಾವು.
ಹ್ಮ್ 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 ಎಸ್ ಎಸ್ ಎಸ್
ಸಾಕಷ್ಟು ಆಕ್ಸಿಜನ್ ಅನ್ನ, ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತಾವ.
ಹ್ಮ್
ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರ್ಕೊಳ್ತಾವ.
ಹ್ಮ್ ಹೌದು
ಹಿಂಗಾಗಿ ಪರಿಸರ ಮಾಲಿನ್ಯವನ್ನು ತಪ್ಪಿಸೋದ್ರಲ್ಲಿ ಗಿಡ ಮರಗಳ ಪಾತ್ರ ಬಹಳ ಅಗಾಧವಾದದ್ದು ಅಂತ ಹೇಳಿ ಹೇಳ್ಬೋದು.
ಬಾ
ಅಂಥ ಒಂದು ಎಕರೆ ಒಳಗೆ ನಾವೇನಾದರೂ ಫುಡ್ ಜಂಗಲ್ ಮಾಡಿದೀವಿ ಅಂತಂದ್ರೆ ಎಷ್ಟು ಅದ್ಭುತವಾದಂಥ ಒಂದು ಕಾಣಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಆ ಪಾಠವನ್ನು ತಾವು ನಮ್ಮ ರೈತರು ಉಳಿದವರಿಗೂ ಕೂಡ ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರ ಬರುತ್ತದೆ ನಮಗೆ.
ಹೌದು ಹೌದು ಬರುತ್ತೆ ಬರುತ್ತೆ.
ಡಾಕ್ಟರ್, ಈಗ ನಾವು ಈ ತೋಟಗಾರಿಕಾ ಕ್ಷೇತ್ರವನ್ನು ನೋಡಿದ್ರೆ ನಮ್ಮ ರೈತರು ಸಾಮಾನ್ಯವಾಗಿ ಆಯಾ ಕ್ಷೇತ್ರ ಆಯಾ ಪ್ರದೇಶದೊಳಗೆ ಏನು ಬೆಳೆ ಬೆಳೀತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ವಿ.
ಈಗ ವಿಶ್ವವಿದ್ಯಾಲಯದವರು ಮುಂದಿನ ದಿನಗಳಲ್ಲಿ ಈ ಬೆಳೆಗಳಿಗೆ ಒಂದು ಮಹತ್ವ ಬರಬಹುದು ಅಥವಾ ಮುಂದಿನ ದಿನಗಳಲ್ಲಿ ಈ ತಂತ್ರಜ್ಞಾನಕ್ಕೆ ಒಂದು ವಿಶೇಷವಾದಂತಹ ಮೆರುಗು ಬರಬಹುದು ಅಥವಾ ಬೇಡಿಕೆ ಬರಬಹುದು, ಇಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ರೈತರಿಗೆ ಏನಾದರೂ ಮಾರ್ಗದರ್ಶನ ತಾವೇನಾದರೂ ಮಾಡ್ತಾ ಇದ್ದೀರಾ? ಅಂದ್ರೆ ಈ ಬೆಳೆಗಳನ್ನ ನೀವು ಗಮನವಿಟ್ಟು ನೋಡ್ರಿ, ಗಮನವಿಟ್ಟು ಇದ್ರ ಬಗ್ಗೆ ಕಲೀರಿ ಅನ್ನುವಂಥದ್ದು.
ಖಂಡಿತ ಖಂಡಿತ. ಪ್ರತಿ ಹಂತದಲ್ಲಿ ಮಾರ್ಗದರ್ಶನ. ಈಗ ಹಾರ್ಟಿಕಲ್ಚರ್ ಆ್ಯಪ್ ಅಂತಿದೆ, ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅವ್ರ ಮೊಬೈಲಲ್ಲೇ ನೋಡ್ಬೋದು ಏನು ಸಿಂಪಡಣೆ ಮಾಡ್ಬೋದು. ಮತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ತೋಟಗಾರಿಕಾ ವಿಸ್ತರಣಾ ಘಟಕಗಳಿದ್ದಾವ, ಕಾಲೇಜಿನಲ್ಲಿದ್ದಾವ. ಸಾಕಷ್ಟು ನಾವು ಡೆಮಾನ್ಸ್ಟ್ರೇಷನ್ ಮಾಡಿಸ್ತಾ ಇರ್ತೀವಿ, ಫೀಲ್ಡ್ ಲೈಸ್ ಮಾಡ್ತಾ ಇರ್ತಿದ್ದೀವಿ. ಸಾಕಷ್ಟು ರೈತರಿಗೆ ನಾವು ಒಂದಿಲ್ಲ ಒಂಥರ ಇದರಲ್ಲಿ ನಾವು ಅವೇರ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ರೈತರು ಅದರದ್ದು ಉಪಯೋಗ ತಗೊಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ಒಂದು ಇನ್ನೂರ ಐವತ್ತು ಪೇಜಿನ ನಮ್ದೇನು ಕೈಪಿಡಿ ಇದೆಯಲ್ಲ, ತೋಟಗಾರಿಕಾ ಕೈಪಿಡಿ ಇದೆ, ಬಹಳ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇನ್ನೂರು ರೂಪಾಯಿಗೆ ಒಂದು ನಾವು ಕೊಡ್ತಾ ಇದ್ದೀವಿ ರೈತರಿಗೆ. ಅದನ್ನು ಬೈಬಲ್ ಇದ್ದಂಗೆ ರೈತರು ಅದನ್ನು ಇದು ಮಾಡ್ಬೋದು. ಮತ್ತು ಇನ್ನೊಂದು ಪ್ರಾಮುಖ್ಯತೆ ಅಂದ್ರೆ ಈಗ ಮಣ್ಣು ಪರೀಕ್ಷೆ, ಮಣ್ಣು ಮತ್ತು ನೀರು ಪರೀಕ್ಷೆ, ಅದನ್ನ ನಮ್ಮ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಒಂದು ಮೊದಲ ಸುಜಲಾ ಪ್ರಾಜೆಕ್ಟ್ ಅಂತಿತ್ತು, ಈಗ ರಿವಾರ್ಡ್ ಅಂತ ಬಂದಿದೆ. ಸುಮಾರು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನೀವು ಅವ್ರ ಸರ್ವೆ ನಂಬರ್ ಹೊಡೆದ್ರೆ ನಾವು ಎಲ್ ಆರ್ ಐ ಕಾರ್ಡ್ ಅಂತಿದೆ, ಲ್ಯಾಂಡ್ ರಿಸೋರ್ಸ್ ಇನ್ವೆಂಟ್ರಿ ಅಂತ. ಆ ರೈತ ಸರ್ವೆ ನಂಬರ್ ಹೊಡೆದ್ರೆ ಒಂದು ಭೂಮಿಯಲ್ಲಿ ಏನೇನಿದೆಯಪ್ಪ ಅಂತ ತಿಳ್ಕೊಂಡು ಎಲ್ಲ ಕೊಡುತ್ತೆ. ಮತ್ತೆ ಯಾವ ಬೆಳೆ ಬೆಳಿಬೇಕನ್ನೋದು ಕೂಡ ನಾವು ಶಿಫಾರಸ್ ಮಾಡ್ತಿದ್ದೇವೆ. ಅದೇ ರೀತಿ ಈಗ ರಿವಾರ್ಡ್ ಪ್ರಾಜೆಕ್ಟ್ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಮೂರು ಜಿಲ್ಲೆಗಳಲ್ಲಿ ನಡೆದಿದೆ. ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು, ವರ್ಲ್ಡ್ ಬ್ಯಾಂಕ್ ಸ್ಪಾನ್ಸರ್ಡ್ ಪ್ರಾಜೆಕ್ಟ್. ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿದೆ, ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿದೆ ಮತ್ತು ಬೀದರ್ ಜಿಲ್ಲೆಯಲ್ಲಿ ನಡೆದಿದೆ. ಸಾಕಷ್ಟು ರೈತರಿಗೆ ಅನುಕೂಲ ಆಗ್ತಾ ಇದೆ. ನಾವು ಮೊದಲೇ ನಾವ್ ಯಾಕೆ ಟೆಸ್ಟ್ ಮಾಡ್ಬಾರ್ದಪ್ಪ, ಈ ಕೆಲವೊಬ್ಬರು ರೈತರು ಏನ್ ಮಾಡಿದಾರ, ಇತ್ತಿನ ದಿನಗಳಲ್ಲಿ ನೀವು ಡಾಕ್ಟರ್ ಆಗಿರ್ರಿ, ಇಂಜಿನಿಯರ್ ಆಗಿರ್ರಿ, ಏನೇ ಆಗಿರ್ರಿ, ಮತ್ತೆ ರಿಟೈರ್ಡ್ ಆದ ತಕ್ಷಣನ ನಾವು ಮತ್ತೆ ಕೃಷಿ ಕಡೆನೆ ಹೊಡ್ತಾ ಇದ್ವಿ. ಅವ್ರೇನ್ ಮಾಡ್ತಾರ, ಹೊಲ ಹೆಂಗಾದಂತ ನೋಡಿರಲ್ಲ, ಏನಿಲ್ಲ, ಯೂಟ್ಯೂಬ್ ನೋಡೋದು, ಅದು ನೋಡೋದು, ತಮಗ್ ಬೇಕಾದ ರೀತಿಯಲ್ಲಿ ಆ ಗಿಡ ಈ ಗಿಡ ಹಚ್ಚುತ್ತಾರೆ. ಆಮೇಲೆ ಸಮಸ್ಯೆ ಆದಾಗ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತಾರ. ಅವಾಗ ನಾವ್ ಹೇಳ್ತಿದ್ದೇವಿ, ಇದು ವೈಜ್ಞಾನಿಕ ಪದ್ಧತಿಯಲ್ಲಿ ಮಾಡಬೇಕು, ದುಡುಕ್ಬೇಡದು. ನೀವು ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿಕೊಂಡು ಮೊದಲು ನಿಮ್ಮ ಹೊಲ ಬೌಂಡ್ರಿ ಚೆನ್ನಾಗಿ ಮಾಡ್ಕೋಬೇಕು, ಮಣ್ಣು ಮತ್ತು ನೀರು ಸಂರಕ್ಷಣೆ ಮಾಡ್ಕೋಬೇಕು, ಆಮೇಲೆ ಪರೀಕ್ಷೆ ಮಾಡಿಸ್ಬೇಕು ಮಣ್ಣು, ಆಮೇಲೆ ಅದಕ್ಕೆ ಯಾವ್ದು ವೈಜ್ಞಾನಿಕವಾಗಿ ಸೂಕ್ತ ಬೆಳೆಗಳನ್ನು ಶಿಫಾರಸ್ ಮಾಡಿತಾರ ಅವು ಬೆಳೆದ್ರೆ ಮಾತ್ರ ಅವಾಗ ನೀವು ಆದಾಯ ಗಳಿಸ್ಬೋದು. ನಿಮ್ಮಂಗೆ ನೀವೇ ಮಾಡೋಕೆ ಹೋದ್ರೆ, ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋದ್ರೆ ಲಾಸ್ ಆಗ್ತಿರ್ವಿನ ಪ್ರಾಫಿಟ್ ಗಳಿಸೋಕ್ಕಾಗಲ್ಲ ಅಂತ ತಿಳ್ಕೊಂಡು ಸುಮಾರು ಸಮಾರಂಭಗಳಲ್ಲಿ ಹೇಳಿದ್ದೀನಿ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುವಾಗನು ಎಷ್ಟೆಷ್ಟು ಅಧಿಕಾರಿಗಳು ಬಂದು ಅದು ಹಸ್ತೀನಿ, ಅಗಾರುಡ್ ಹಸ್ತೀನಿ, ಅದು ಹಸ್ತೀನಿ ಏನೇನೋ ಹೇಳೋರು. ದಯವಿಟ್ಟು ನಿಮ್ಮ ಫೆನ್ಸಿಂಗು ನಿಮ್ಮ ಹೊಲ ಫೆನ್ಸಿಂಗ್ ಆದಿಲ್ಲ, ಸರಿಯಾಗಿ ನೀರು ಮತ್ತು ಮಣ್ಣು ಸಂರಕ್ಷಣೆ ಮಾಡಿರಲ್ಲ, ಅದೆಲ್ಲ ಮಾಡ್ಕೊಂಡು ಬರ್ರಿ, ಆಮೇಲೆ ಪ್ಲ್ಯಾನ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಒಂದು ರಿವಾರ್ಡ್ ಪ್ರಾಜೆಕ್ಟ್ಲಿಂದ ಎಲ್ಲ ರೈಲಿಂದ ಸಾಕಷ್ಟು ಜನ ರೈತರಿಗೆ ಏನೇನು ಹಾಕ್ಬೇಕನ್ನೋದು ಮಾಹಿತಿ ಆ ಒಂದು ಕಾರ್ಡಲ್ಲಿ ತೋರ್ಸೋದ್ರಿಂದ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸ್ತಾ ಇದ್ದಾರೆ, ಮತ್ತೆ ದುಡ್ಡು ಉಳಿತಾ ಇದೆ.
ಹ್ಮ್ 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 ತಪ್ಪಿಸ್ಬೋದು. ಹೌದು, ದುಡ್ಡು ಉಳಿತದಲ್ಲ ಅವ್ರಿಗೆ. ಹೌದು ಹೌದು, ಸಾಕಷ್ಟು ಏನು ಖರ್ಚು ಮಾಡಬೇಕು ನಮ್ಮ ರೈತರು ಅದನ್ನ ಸಂಪೂರ್ಣವಾಗಿ ತಾವು ಉಳಿಸಿದ್ರೆ.
ಹ್ಮ್ ಹ್ಮ್ ಮತ್ತೆ ಇದು ಏನದು ರಿವಾರ್ಡ್ ಪ್ರಾಜೆಕ್ಟ್ ಇದೆಯಲ್ಲ, ನಮ್ಮ ಇಂಡಿಯಾದಲ್ಲೇ ನಮ್ಮ Karnataka number one for implementing that project.
ಓಹೋ, ಹ್ಮ್ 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 ಇದು ಬಹಳ ಹೆಮ್ಮೆಯ ವಿಷಯ ನಮಗೆ.
ಅದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು, ಬಹಳ ಒಳ್ಳೆ ರೀತಿಯಲ್ಲಿ ಆಗ್ತಾಯಿದೆ. ಇದು ಒಂದು ಮೆಗಾ ಪ್ರಾಜೆಕ್ಟು, ಬಹಳಷ್ಟು ರೈತರಿಗೆ ಇದು ಬೇಕಾಗಿತ್ತು, ಒಳ್ಳೆ ರೀತಿಯಿಂದ ಆಗ್ತಾಯಿದೆ.
ಹ್ಮ್ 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 ಕೊನೆ ಪ್ರಶ್ನೆ ಏನಂತಂದ್ರೆ, ತಾವು ವಿಶ್ವವಿದ್ಯಾಲಯದೊಳಗೆ ಸಂಶೋಧನೆ ಮಾಡ್ತಾ ಇರ್ತೀರಿ, ಹೊಸ ಹೊಸ ವಿಚಾರಗಳನ್ನು ಕೆದಕಿ ತೆಗಿತಾ ಇರ್ತೀರಿ. ನಮ್ಮ ರೈತರು ಕೂಡ ಸಾಕಷ್ಟು ಸಂಶೋಧನೆ ಮಾಡ್ತಾರೆ ತಮ್ಮ ಕ್ಷೇತ್ರದಲ್ಲೇ, ತಮ್ಮ ಹೊಲದೊಳಗೆ, ತೋಟದೊಳಗೆ. ಅಂಥ ರೈತರಿಗೆ, ಅಂಥ ರೈತರ ಏನು ಪ್ರಯೋಗಗಳದಾವ, ಅವುಗಳಿಗೆ ತಾವು ವಿಶ್ವವಿದ್ಯಾಲಯದವರು ಮಾನ್ಯತೆ ನೀಡಿ ಅವುಗಳನ್ನು ಕೂಡ ಸಂಶೋಧನೆ ಮಾಡುವಂಥದ್ದು, ಆಮೇಲೆ ಒಂದು ಸ್ಟ್ಯಾಂಡರ್ಡ್ ನಿರ್ಮಾಣ ಮಾಡುವಂಥದ್ದು, ಈ ಕೆಲಸ ಆಗ್ತಾ ಇದೆನಾ ಹೆಂಗಂತ?
ಖಂಡಿತ ಆಗ್ತಾಯಿದೆ. ಹಿಂದೆ ಇದೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ರೈತರಿಂದ ರೈತರಿಗಾಗಿ ಬಲವರ್ಧನೆ ಕಾರ್ಯಕ್ರಮ ಅಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಮಾಡಿದ್ದೆವು.
ಹ್ಮ್ ಹ್ಮ್ ಹ್ಮ್
ನಾನು ಬೆಂಗಳೂರಿನಲ್ಲಿದ್ದಾಗ ನಾನು ನಾಲ್ಕು ಜಿಲ್ಲೆಗಳಲ್ಲಿ ಮಾಡಿದ್ದೆ.
ಹ್ಮ್ ಹ್ಮ್
ಅಂದರೆ ಯಾರು ಶ್ರೇಷ್ಠ ರೈತ ಅದನ್ನು ಅವನಿಂದೇ ಪಾಠ ಕೊಡಿಸೋದು, ಮತ್ತು ಅವನ ಹೊಲಕ್ಕೆ ವೀಕ್ಷಣೆ ಮಾಡೋದು.
ಹ್ಮ್ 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 ಹ್ಮ್
ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವಾಗಲೂ ಸಮಬಾಳು ಸಮಪಾಲು ಅಂತ ತಿಳ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನು ನಾವು ಮಾಡಿ ತೋರಿಸಿದೆ. ಅದರಿಂದ ರೈತರನ್ನು ಕೂಡ ರೈತರು ನಾನಾ ರೀತಿಯಲ್ಲಿ ಅವರು ಸಂಶೋಧನೆ ಮಾಡ್ತಾ ಇದ್ದಾರೆ.
ಹೌದು.
ಈವನ್ ಕೆಲವೊಂದು ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ಬೆಳ್ತಾ ಇದ್ರು ಪಪಾಯಲ್ಲಿ, ಅದು ಕೂಡ ಒಳ್ಳೆ ಆರ್ಥಿಕತೆ ಇದೆ.
ಹ್ಮ್ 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 ಹ್ಮ್
ಈಗ ಒಬ್ಬ ಪಪಾಯ ಪಾಪಣ್ಣ ಅಂತ ತಿಳ್ಕೊಂಡು ಚನ್ನಪಟ್ಟಣದಲ್ಲಿದ್ದ ನಾವು ಕಳೆದ ಹದಿನೆಂಟು ವರ್ಷ ಹಿಡಿದು ಪಪಾಯ ಬೆಳೀತಾ ಇದ್ದವು.
ಹ್ಮ್ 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 ಓಹೋ ಹೋ ಹೋ
ಅವನದೇ ಆದಂಥ ಒಂದು ನರ್ಸರಿ ತೆಗೆದಿದ್ದಾನೆ, ನಲವತ್ತು ಕಿಲೋಮೀಟರ್ ಅವರಿಗೂ ಫ್ರೀ ಟ್ರಾನ್ಸ್ಪೋರ್ಟ್.
ಹ್ಮ್ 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 ಹ್ಮ್
ಈಗೇನು ಚನ್ನಪಟ್ಟಣದಲ್ಲಿ ಜನ ಎಲ್ಲ ಸಿಟಿ ಸಮೀಪ ಎಲ್ಲ ಹೊಲ ಎಲ್ಲ ಬಿಟ್ಟು ಬೆಂಗಳೂರು ಸೇರಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಆ ಲ್ಯಾಂಡಿಗೆಲ್ಲ ಇವರೆಲ್ಲ ಲೀಸಿಗೆ ತಗೊಂಡು ಎಲ್ಲ ಮಾಡಿ ಸಾಕಷ್ಟು ಅಲ್ಲಿ ಅನುಕೂಲ ಮಾಡಿದ್ದಾರೆ. ಮತ್ತು ರೈತರನ್ನು ಭಾಳ ರೀತಿಯಿಂದ ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗೇನು ಬೇಬಿ ಕಾರ್ನ್ ಅಂತೀರಲ್ಲ, ಬೇಬಿ ಕಾರ್ನ್ ಬರೋದೇ ಆ ಚನ್ನಪಟ್ಟಣ ತಾಲೂಕಲ್ಲಿಂದ ಬೆಂಗಳೂರು ಸಿಟಿಗೆ.
ಹೌದು.
ಅದೇ ರೀತಿ ಪಪಾಯ ಬೆಳೀತಾ ಇದ್ದಾರೆ. ಕೋಲಾರದಲ್ಲೇ ಯಾಕೆ ಟೊಮೆಟೊ ಬೆಳೀತಾರ, ನಾವ್ಯಾಕೆ ಬೆಳಿಬಾರ್ದು ಅಂತ ತಿಳ್ಕೊಂಡು ಅಲ್ಲಿ ಕೂಡ ಒಳ್ಳೆ ವೈಜ್ಞಾನಿಕ ಪದ್ಧತಿಯಲ್ಲಿ ಟೊಮೆಟೊ ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್
ಈ ರೀತಿ ನಾವು ರೈತರನ್ನು ಇದು ಮಾಡಿದ್ದು, ಒಬ್ಬ ಇಂಥ ಒಬ್ಬ ಪ್ರತಿಯೊಬ್ಬ ರೈತ ಎಲ್ಲೇ ಒಬ್ಬ ಒಂದು ಇದು ಮಾಡಿದ್ನಂದ್ರೂ ಆ ಮಾಹಿತಿ ನಮ್ಮ ರೈತರಿಗೆ ನಾವು ಕೊಡಿಸಿ ಅಲ್ಲಿ ಹೋಗಿ ನೋಡ್ರಪ್ಪ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್
ಗಾದೆನೇ ಇದೆ, ದೇಶ ಸುತ್ತಬೇಕು, ಕೋಶ ಓದಬೇಕು, ಅಂದಾಗ ಮಾತ್ರ ನಮ್ಮ ರೈತ ಮುಂದೆ ಬರೋಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಕೋಶ ಓದಬೇಕು ಅಂತ.
ಇನ್ನೊಂದು, ನಾ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಮತ್ತು ಎಸ್ಪೆಷಲಿ ನಮ್ಮ ಕರ್ನಾಟಕ ಕಲ್ಯಾಣ ಕರ್ನಾಟಕದ ರೈತರಿಗೆ ದಯವಿಟ್ಟು ನಮ್ಮ ತೋಟಗಾರಿಕಾ ಮೇಳಕ್ಕೆ ನೀವು ವಿಸಿಟ್ ಮಾಡಿರಿ. ಮಾಡಿ ಒಳ್ಳೊಳ್ಳೆ ಅನುಭವಗಳನ್ನು ಪಡೀರಿ ಅಂತ ನಾ ವಿನಂತಿಸ್ಕೊಳ್ತೀನಿ.
ಒಳ್ಳೆಯದು doctor S S V Patil ಅವರೇ, ಇಲ್ಲಿ ತನಕ ನಮ್ಮ ನಾಡಿನ ಎಲ್ಲ ರೈತ ಬಾಂಧವರಿಗೆ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಶ್ರಯದೊಳಗ ವಿವಿಧ ಇಲಾಖೆಗಳ ಸಹಯೋಗದ ಜೊತೆಗೆ ಈ ಸಲದ ತೋಟಗಾರಿಕಾ ಮೇಳವನ್ನು ಏನು ತಾವು ಆಯೋಜನೆ ಮಾಡ್ತಾ ಇದ್ದೀರಿ, ಆ ಮೇಳದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಿ. ಅದ್ರ ಜೊತೆಗೆ ತೋಟಗಾರಿಕಾ ಕ್ಷೇತ್ರದೊಳಗೆ ಏನೇನು ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನು ಬೆಳವಣಿಗೆಗಳಾಗಬಹುದು ಅನ್ನೋದ್ರ ಬಗ್ಗೆ ಕೂಡ ತಾವು ತಮ್ಮ ವಿಚಾರಗಳನ್ನ ಇಲ್ಲಿ ವ್ಯಕ್ತ ಮಾಡಿದ್ದೀರಿ. ವೀಕ್ಷಕರಿಗೆ ಈ ತೋಟಗಾರಿಕಾ ಮೇಳಕ್ಕೆ ಬರಲು ಆಹ್ವಾನ ನೀಡಿದ್ದೀರಿ. ನಮ್ಮ ಎಲ್ಲ ವೀಕ್ಷಕರು ಸಾಧ್ಯ ಆದಷ್ಟು ತಮಗೆ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿ, ಈ ಮೇಳದೊಳಗೆ ಭಾಗವಹಿಸಿ ಇದರ ಲಾಭವನ್ನ ಪಡಿತಾರ ಅಂತ ಹೇಳಿ ನಾವು ಕೂಡ ಭಾವಿಸ್ತೀವಿ. ವಿಶೇಷವಾಗಿ ತೋಟಗಾರಿಕಾ ರೈತರಂತೂ ಈ ಒಂದು ಮೇಳವನ್ನ ತಪ್ಪಿಸಲೇಬಾರದು, ತಾವು ಭಾಗವಹಿಸಬೇಕು ಮತ್ತೆ ತಮ್ಮ ಪರಿವಾರದವರು ಕೂಡ ಈ ಕಾರ್ಯಕ್ರಮದೊಳಗ, ಈ ಮೇಳದೊಳಗ ಭಾಗವಹಿಸಿ ಹೆಚ್ಚಿನ ಲಾಭವನ್ನ ಪಡಿಬೇಕು ಅಂಥೇಳಿ ನಾನು ಕೂಡ ಈ ಸಂದರ್ಭದೊಳಗ ಮನವಿ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದೊಳಗ ತಾವು ಭಾಗವಹಿಸಿ ನಮ್ಮ ಎಲ್ಲ ವೀಕ್ಷಕರಿಗೆ ಮಾಹಿತಿ ನೀಡಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.